ಹಂಗಾ.
Kudligi ಪಟ್ಟಣದ ಹೊರವಲಯದಲ್ಲಿರುವ ಐತಿಹಾಸಿಕ ದೊಡ್ಡ ಕೆರೆ ಶುಕ್ರವಾರ ರಾತ್ರಿ ಅಂದರೆ ಅಕ್ಟೋಬರ್ 5ನೇ ತಾರೀಕು ರಾತ್ರಿ ಬಿದ್ದಂಥ ಭಾರೀ ಮಳೆಗೆ ಕೋಡಿ ಬಿದ್ದು ಹರಿತದ ಎಂಬ ವಿಡಿಯೋ ಬೆಳಗ್ಗೆ ಬೆಳಗ್ಗೆನೆ ಎಲ್ಲೆಡೆ ಹರಿದಾಡ್ತಿತ್ತು. ನಾವು ಬೆಳಗ್ಗೆ ಮನೆಗೆ ಟಿಫನ್ ಮಾಡ್ಕೊಂಡು ಕೆರೆ ನೋಡೋಣಂತ ಗಾಡಿ ಏರಿ ಹೊರಟ್ವಿ. ದಾರಿ ಮಧ್ಯ ಗೆಳೆಯ ವೀರೇಶ್ ಅಂಗಡಿಯವರು ನಮ್ಮ ಜೊತೆ ಸೇರಿದರು. ಹೋಗಿ ನಾವು ಕೆರೆ ಕಡೆ ಬೈಕ್ನಲ್ಲಿ ಹೊರಟ್ವಿ. ನಾನು, ರಶ್ಮಿ, ಗೌರಿ ಹಾಗೂ ವೀರೇಶ್ ಅವರು. ನಾವು ಕೆರೆಗೆ ಹೋಗ್ಬೇಕು ಅಂತ ಹೋದಾಗ ನೋಡ್ರಿ, ಇದು ಕುಡಿಕೋಟೆ ರಸ್ತೆಯಿಂದ ಕೆರೆಗೆ ಹೋಗುವಂಥ ರಸ್ತೆ ಇದೆ.
ಅಲ್ಲೇ ಬಂದಿತ್ತಪ್ಪ, ಅಲ್ಲಿ ಕುಸ್ತಿ ಅಲ್ಲಿ ಏನೇ ಸಿಗೋದಿಲ್ಲ. ಗಾಡಿ ತಿನ್ನಕಂತ.
ಮಳೆ ಬಂದರೆ ಯಾವಾಗಲೂ ಇದೇ ರೀತಿ ಇರುತ್ತೆ, ಈಗಲ್ಲ ಅದು. ಸುಮಾರು ವರ್ಷಗಳಿಂದ ನಾವು ಕೆರೆ ನೋಡ್ಕೊತ ಬಂದಿದ್ದೀವಿ.
ಅಲ್ಲೇನೋ ಹಂಗೆ ಹೋಗೋಣ.
ಇದೇ ರೀತಿ ಇದೆ.
ಮಣ್ತರಕ್ ಬಂದಿದ್ದಲ್ಲ.
ಮಳೆ ಇಲ್ಲ ಅಂದರೆ ಗಟ್ಟಿ ಇರುತ್ತೆ ನೆಲ, ಮಳೆ ಬಂದರೆ ಈ ರೀತಿ ಕೆಸರು ಕೆಸರಾಗುತ್ತೆ.
ಕೆಸರು ಮುದ್ದೆ ಆಗಿದೆ. ನೋಡಪ್ಪ ಹೆಂಗ್.
ನಾವು ಕೆರೆಗೆ ಹೋದ್ವಿ. ಅಲ್ಲಿ ಕೆರೆ ಪಕ್ಕದಲ್ಲಿ ಒಂದು ಏನು ಟವರ್ ಕಟ್ತಿದ್ರು, ಅಂದರೆ ವಿದ್ಯುತ್ ಲೈನ್, ಅದು ಬೃಹತ್ ಗಾತ್ರದ ವಿದ್ಯುತ್ ಲೈನ್ ಎಳೆಯೋದು. ಅದು ನಾನು ಸ್ವಲ್ಪ ನೋಡ್ಕೊಂಡಂಗೆ ಮುಂದಕ್ಕೆ ಹೋದ್ವಿ. ಕೆರೆಯಲ್ಲಿ ಸುಮಾರು 11 ಗಂಟೆ ಹೊತ್ತಿಗೆ ಸಾಕಷ್ಟು ಜನ ಸೇರಿದ್ರಲ್ಲಿ ಕೆರೆ ನೋಡ್ಬೇಕಂಬುದು. ಯಾಕಂದರೆ 14 ವರ್ಷಗಳ ನಂತರ ಈ ಕೆರೆ ಪೂರ್ಣ ಪ್ರಮಾಣದಲ್ಲಿ ಕೋಡಿ ಬಿದ್ದಿದೆ. ಕಳೆದ ಹಿಂದಿನ ವರ್ಷ ಅಂದರೆ 22ನೇ ಇಸ್ವಿಯಲ್ಲಿ ಒಂದು ಸಲ ಕೋಡಿ ಬಿದ್ದಿತ್ತು. ಆದರೆ ಈ ಪ್ರಮಾಣದಲ್ಲಿ ನೀರು ಹರಿದಿದ್ದಿಲ್ಲ. 1 ಇಂಚು 1.5 ಇಂಚು ಮಾತ್ರ ನೀರು, ಅದು ದೊಡ್ಡ ಕೋಡಿಯಲ್ಲಿ ಮಾತ್ರ ಹರಿದಿತ್ತು. ಅದು ಬಿಟ್ಟರೆ ಈ ವರ್ಷ ಪೂರ್ಣ ಪ್ರಮಾಣದಲ್ಲಿ ಅಂದರೆ 2010ರಲ್ಲಿ 9, 10, 10, 11ರಲ್ಲಿ ಒಂದು ಸಲ ಪೂರ್ಣ ಪ್ರಮಾಣದಲ್ಲಿ ಕೋಡಿ ಬಿದ್ದು ಸಾಕಷ್ಟು ನೀರು ಹರಿದು ಹೋಗಿತ್ತು. ನೋಡಿ, ಈಗ ಇದು ಕೋಡಿ ಯಾವ ರೀತಿ ಇದೆ ಅಂತಂದರೆ ಒಂದು ನಮೂನಿ ಜಲಪಾತ ಸೃಷ್ಟಿದಂತೆ ಇದೆ. ಇದು Kudligi ದೊಡ್ಡ ಕೆರೆ. ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ Kudligi ಉಪವಿಭಾಗದ ಅಡಿಯಲ್ಲಿ ಕೆರೆ ಬರುತ್ತೆ. ಇದು ಮಗದಮ್ಮ ದೇವಿ ಗುಡಿ ಅದು. ಇದು ಕೊಡೆ ಗುಡಿಯ ಕೆರೆಯ ದೃಶ್ಯ.
ಹಾ, ಇನ್ನೊಂದು 3-4 ದಿನ ಹೋಗ್ಬಿಟ್ರೆ.
ಇದು ಗುಡಿ ಒಳಗೆ ದೇವರು. ಇಲ್ಲಿ ಕೋಡಿ ಬಿದ್ದಾಗ ಈ ದೇವರಿಗೆ ವಿಶೇಷವಾಗಿ ಪೂಜೆ ಮಾಡಿ ಕೆಲವು ಹರಕೆಗಳನ್ನೆಲ್ಲ ತೀರಿಸ್ತಾರೆ. ನಮ್ಮ ಗೌಡ್ರು ಬಂದಿದ್ರು ಇವತ್ತು, ಅಂದರೆ ಚನ್ನಬಸವ ಗೌಡ್ರು ಇವರು, DSP jeep driver. ನೋಡಿ, ಕೆರೆ ನೋಡಲಿಕ್ಕೆ ಸಾಕಷ್ಟು ಜನ ಬಂದಿದ್ದರು. ಇದು ನೋಡಿ, ಇದು ಎಷ್ಟು ಮಟ್ಟಿಗೆ ನೀರು ಹರಿತದೆ. ಈ ಕೆರೆಗೆ ನೀರು ಕಕ್ಕುಪ್ಪೆ ಅಡವಿ ಹಾಗೂ ಅಮ್ಮನಕೆರೆ ಹಿಂಭಾಗದಿಂದ, ಅಂದರೆ ಆ ಕಡೆ ಅಡವಿ ಜರ್ಮಲಿ ಭಾಗ ಸ್ವಲ್ಪ, ಅಲ್ಲಿಂದ ಹಳ್ಳಗಳು ಹರಿದು ಕೆರೆ ಅಂದರೆ ಕೂಡ್ಲಿಗಿ ದೊಡ್ಡ ಕೆರೆಗೆ ಬಂದು ನೀರು ಸೇರುತ್ತೆ. ಈ ಕೆರೆ ಅತ್ಯಂತ ವಿಶಾಲವಾದದ್ದು ಕೆರೆ. ಭಾಳ ಬೃಹತ್ ಪ್ರಮಾಣದಲ್ಲಿ ನೀರು ಸಂಗ್ರಹ ಆಗುತ್ತೆ. ಈ ನೀರು ಸಂಗ್ರಹ ಕೆರೆ ತುಂಬಿದರೆ ಸುಮಾರು 4-5 ಕಿಲೋಮೀಟ್ರ್ವರೆಗೂ ಈ ಕೊಳವೆ ಬಾವಿಗಳ ಅಂತರ್ಜಲ ಅಂದರೆ ಬೋರ್ವೆಲ್ ಅಂತರ್ಜಲ ಹೆಚ್ಚಳ ಆಗುತ್ತೆ. ಜೊತೆಗೆ ಕೂಡ್ಲಿಗಿ ಪಟ್ಟಣ ಹಾಗೂ ಅಮರದೇವರ ಗುಡ್ಡ, ವಿಶೇಷವಾಗಿ KK ಹಟ್ಟಿ ಅಂದರೆ ಕೆರೆಕಾವಲಹಟ್ಟಿ, ಅಮ್ಮನಕೆರೆ, ಮರಬನಹಳ್ಳಿ ಈ ಭಾಗದ ಜಾನುವಾರುಗಳಿಗೆ ಹಾಗೂ ಕುರಿಗಳಿಗೆ ಕುಡಿಯುವ ನೀರು ವ್ಯವಸ್ಥೆ ಆಗುತ್ತದೆ. ಈ ನೀರು ಹರಿದು ಪಟ್ಟಣದ ಒಂದು ಭಾಗದಿಂದ, ಅಂದರೆ ಹೊಸಳ್ಳಿ ರಸ್ತೆ ಇದೆಯಲ್ಲ, ಪಂಚಾಚಾರ ಕಲಾಮಂಡಪದಿಂದ ಆ ಭಾಗದಿಂದ ಹರಿದು ಈ ನೀರು ಮುಂದೆ ಸಸ್ಲೋಡ್ ಕೆರೆ ಅಥವಾ ಅನ್ಸಿಕೆರೆ ಆ ಟೈಪ್ ಹೋಗುತ್ತೆ, ಅದು ಆ ಕಡೆ ಹೋಗುತ್ತೆ. ಇದು ನೋಡಿ, ಅತ್ಯಂತ ವ್ಯವಸ್ಥಿತವಾಗಿ ಈ ಕೋಡಿಯನ್ನು ಕಟ್ಟಲಾಗಿದೆ. ಜಲಪಾತ ರೀತಿ ನೀರು ಬಿದ್ದು ರಮಣೀಯ ದೃಶ್ಯವನ್ನು ಕಾಣ್ಬೋದು.
ಹಾಕಿ ಇದ್ರಾಗ ಫೇಸ್ಬುಕ್.
ನೋಡ್ರಿ, ಇದು ಯಾವ ರೀತಿ ಇದೆ.
TB ಡ್ಯಾಮ್ನ.
ಇಲ್ಲಿ ಸಾಕಷ್ಟು ಜನ ವಿಡಿಯೋ ತಕ್ಕಂದ್ರು, ಫೋಟೋ, ಸೆಲ್ಫಿ ಫೋಟೋಗಳು. ಆಮೇಲೆ ಈ ಕೆರೆ ತುಂಬಿದ್ರೆ ವಿಶೇಷ ಏನಂದರೆ ಜನಗಳಿಗೆ ಖುಷಿಯೋ ಖುಷಿ. ಇಲ್ಲಿ ಬಂದು ಈಜಾಡ್ತಾರೆ. ಸಣ್ಣ ಮಕ್ಕಳಂತೂ ನೀರಲ್ಲಿ ಬಿದ್ದು ಓಡಾಡೋದು, ಕುಣಿಯೋದು, ಈ ರೀತಿ ಎಲ್ಲ ಮಾಡ್ತಿದ್ರು. ಸಾಕಷ್ಟು ಜನ ಇಲ್ಲಿ ಬಂದು ತಮ್ಮ ಒಂದು ದಿನದ ಪ್ರವಾಸ ಮಟ್ಟಿಗೆ ಅಂತ ಹೇಳ್ಬೋದು. ಯುವಕರಂತೂ ಎಲ್ಲೆಂದರಲ್ಲಿ ಕುಂತು ನಿಂತು ಈಜಾಡ್ತದ್ದು ಕಂಡು ಬಂತು ನೀರಿನಲ್ಲಿ. ನೋಡಿ ಯಾವ ರೀತಿ ನೀರು ಕೋಡಿ ಬಿದ್ದು ಹರಿದು ಹೋಗುತ್ತೆ. ಬಹುಶಃ ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ರೀತಿ ಕೋಡಿ ಇರೋದು ಕಡಿಮೆ. ಕೋಡಿ ಇದೆ, ಆದರೆ ನೀರು ಬಿದ್ದು ಜಲಪಾತದ ರೀತಿ ನೀರು ಬಿದ್ದು ಹೋಗುವಂಥ ಕೆರೆಗಳು ಕಡಿಮೆ. ನೀರು ಒಂದಡಿ ಎರಡಡಿ ನೀರು ಬಿದ್ದು ಹೋಗುತ್ತೆ. ಅತ್ಯಂತ ಮನಮೋಹಕ ದೃಶ್ಯ ಇದು. ಆದ್ದರಿಂದ ನೀರು ಜಲಪಾತ ರೀತಿ ಹರಿದು ಹೋಗೋದು ಇಲ್ಲಿ ಕಾಣ್ಬೋದು. ಕೆರೆ ಇದು ನೋಡ್ರಿ ಇದು.
ರಾಷ್ಟ್ರೀಯ ಹೆದ್ದಾರಿ 50ರಿಂದ ಅಂದರೆ ಪಾಲಿಟೆಕ್ನಿಕ್ ಕಾಲೇಜಿಂದ ಹೋಗ್ತಾ ಕೆರೆಗೆ ಇನ್ನೊಂದು ತುದಿಗೆ ಹೋಗ್ತಕ್ಕಂಥ ರಸ್ತೆ ಇದು. ಇದು ಕೂಡ ಅಷ್ಟೇ, ಕೆಲವು ದಿನಗಳು ಮಳೆ ಬಂದರೆ ರಸ್ತೆಯಲ್ಲಿ ಸ್ವಲ್ಪ ಕೆಸರು ಎಲ್ಲ ಆಗುತ್ತೆ. ಆದರೆ ಗಟ್ಟಿ ಮಣ್ಣು ಚೆನ್ನಾಗೇ ಇದೆ. ಈ ಎರಡು ರಸ್ತೆನೂ ಶಾಸಕರು ಅಭಿವೃದ್ಧಿ ಪಡಿಸಿದರೆ ಹೆಚ್ಚಿನ ಆಗುತ್ತೆ. ಕೆರೆಯ ಇನ್ನೊಂದು ತುದಿ ಇದು, ಅಂದರೆ ಡಿಪ್ಲೊಮಾ ಕಾಲೇಜ್ ಇದೆಯಲ್ಲ, ರಾಷ್ಟ್ರೀಯ ಹೆದ್ದಾರಿ 50ರಿಂದ ಇಲ್ಲಿ ಹೋಗ್ಬೇಕು. ಇದು ನೋಡಿ, ಇದು ಕೆರೆ ಏರಿ, ಇದು ಏರಿ ಮೇಲಿನ ರಸ್ತೆ ಇದು ಈ ರೀತಿ ಇದೆ. ಇದು ನಿಮಗೆ ಅಲ್ಲಿ ದೂರದಲ್ಲಿ ಕಾಣುತ್ತಿದಾ ಇದು ನೋಡಿ, ಇದು ಈಶ್ವರಲಿಂಗ ದೇವಸ್ಥಾನ. ಇದು ಮಳೆ ಬಂದರೆ ಪೂರ್ತಿ ಮುಳುಗೋಗುತ್ತೆ. ಮಳೆ ನೀರು ಕೆರೆಯಲ್ಲಿ ನೀರು ಹೋದ್ಮೇಲೆ ಮಾತ್ರ ಅದು ಕಡೆಗೆ ಬರುತ್ತೆ. ಇದನ್ನ ಅನೇಕ ಬಾರಿ ನಿಧಿಗಳ್ಳರು ಬಗ್ದಿದ್ದಾರೆ ಅದನ್ನ. ಅದರಲ್ಲಿರ್ತಕ್ಕಂಥ ಲಿಂಗನೆಲ್ಲ ಬಗೆದು ಹಾಳು ಮಾಡಿ ಇದ್ದಾರೆ. ಪ್ರತಿ ಸಲನೂ ಅದನ್ನ ಮತ್ತೆ ಮತ್ತೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಕೆರೆ ಅಂದರೆ ದಕ್ಷಿಣ ಭಾಗ ಇದು. ಇದು ದೇವಸ್ಥಾನ, ಈಶ್ವರ ಲಿಂಗ ಇದೆ ಅದರಲ್ಲಿ. ಭಾಳ ಐತಿಹಾಸಿಕವಾದಂಥ ದೇವಸ್ಥಾನ ಅದು. ಕೆರೆಗೆ ಎಷ್ಟು ಇತಿಹಾಸ ಇದೆಯೋ ಅದಕ್ಕೂ ದೇವಸ್ಥಾನಕ್ಕೆ ಅಷ್ಟೇ ಇತಿಹಾಸ ಇದೆ. ಹಿಂದೆ ಇನ್ನೂ ಸಾಕಷ್ಟು ಜಾಲಿಗಿಡಗಳು ಬೆಳೆದು ನಿಂತಿದ್ದಾವೆ. ಕಳೆದ 2 ವರ್ಷದಿಂದ ಇದು ನೋಡಿ ತೂಬು, ಇದು ಒಂದು ತೂಬು ಇದು. ಅಂದರೆ ನೀರನ್ನು ಕೆರೆ ಗದ್ದೆಗಳಿಗೆ, ಕೆರೆಯಿಂದ ಗದ್ದೆಗಳಿಗೆ ಬಿಡತಕ್ಕಂಥ ತೂಬಿದು. ಇಲ್ಲಿಂದ ನೀರನ್ನು ವಾಲ್ ಎತ್ತಿ ಕೆರೆಗಳಿಗೆ ಬಿಡಲಾಗುತ್ತೆ. ನೋಡಿ, ಸ್ವಲ್ಪ ನಿರ್ವಹಣೆ ಕೊರತೆಯಿಂದ ಎಲ್ಲ ಹುಲ್ಲು ಬೆಳೆದಿದೆ. ಆ ಕಡೆ ಬಿಟ್ಟಂಥ ನೀರು ಇಲ್ಲಿ ಕಾಲುವೆ ಇದೆ ನೋಡಿ, ಕಾಲುವೆ ಎಲ್ಲ ಮುಚ್ಕೊಂಡಿದೆ ಗಿಡಗಳಲ್ಲಿ. ಇಲ್ಲಿ ಬಂದು ಇಲ್ಲಿಂದ ಬಂದು ಕೆರೆಗಳಿಗೆ ಗದ್ದೆಗಳಿಗೆ ಹೋಗ್ತದೆ. ಇದು ನೋಡಿ, ಇದು ಮಾಗಾಣಿ. ಸಾಕಷ್ಟು ಗಿಡಗಳೆಲ್ಲ ಬೆಳೆದಿದ್ದಾವೆ ಅಲ್ಲಿ. ಇತ್ತೀಚೆಗೆ ಗದ್ದೆ ಬೆಳೀತಿಲ್ಲ. ಇದು ಕೆರೆ ಮೇಗಳಿನ ರಸ್ತೆ ನೋಡಿ ಹೇಗಿದೆ ಇದು ಕೆರೆ ಮೇಗಳಿನ ರಸ್ತೆ. ಇವರು ಗಣೇಶ್ ಅಂಗಡಿ ಅಂತ ಅಂದೇಳಿ. ನೋಡ್ರಿ, ಕೆರೆ ನೀರು ಯಾವ ರೀತಿ ಹರಿಯುತ್ತೆ, ಮನಮೋಹಕ ದೃಶ್ಯ ಇದು.
ಇನ್ನು ಒಂದು ವಾರಗಳ ಕಾಲ ಇದೇ ರೀತಿ ನೀರು ಹರಿತದೆ. ಜನ ತಂಡೋಪತಂಡವಾಗಿ ಬಂದು ನೋಡೋಕೆ ಬರ್ತಾರೆ. ಸಂಜೆ, ಮಧ್ಯಾಹ್ನ, ಬೆಳಗ್ಗಿನಿಂದನೇ ಜನ ಇರ್ತಾರೆ ಇಲ್ಲಿ. ಮಧ್ಯಾಹ್ನ ಹೊತ್ತು ಬುತ್ತಿ ಕಟ್ಟಿಗೆ ಮುಂದೆಲ್ಲ ಜನ ಊಟ ಮಾಡಿ, ಮಂಡಕ್ಕಿ ಮೆಣಸಿನ್ಕಾಯಿ ತಂದು ತಿಂದು ಹೋಗ್ತಾರೆ. ಸಾಕಷ್ಟು ಮಕ್ಕಳು. ಇದು ಮೊದಲನೇ ದಿನ ಆದ್ದರಿಂದ ಇಲ್ಲಿ ಏನೂ ಕಲ್ಲುಗಳು ಪಾಚಿ ಕಟ್ಟಿಲ್ಲ. 3-4 ದಿನ ನೀರು ಹರಿತಂದ್ರೆ ಕಲ್ಲೆಲ್ಲ ಪಾಚಿ ಕಟ್ತತೆ. ನೋಡ್ರಿ ಯಾವ ರೀತಿ ಬೀಳುತ್ತೆ ನೀರದು. ಇದು ದೊಡ್ಡ ಕೋಡಿ, ಇದು ಮೇನ್ ಕೋಡಿ ಇದು. ನೋಡಿ ಯಾವ ರೀತಿ ಬರುತ್ತೆ, ಜಲಪಾತದ ರೀತಿ ಸೃಷ್ಟಿಯಾಗುತ್ತೆ. ಬಂಡೆ ಅಲ್ಲಿ ಕಾಡು ಬಂಡೆ ಇದೆ, ಆ ಬಂಡೆ ಮೇಲೆ ಬಿದ್ದಂಥ ನೀರು ಮುಂದೆ ಹೋಗುತ್ತೆ. ನೋಡ್ರಿ ಯಾವ ರೀತಿ ದೃಶ್ಯ ಕಾಣುತ್ತೆ. ಈ ಕಲ್ಲು ಇನ್ನೊಂದು 2-3 ದಿನ ಇದೇ ರೀತಿ ನೀರು ಹರಿದ್ರೆ, ಈಗಾಗಲೇ ಕೆಲವು ಕಡೆ ಪಾಚಿ ಇದೆ, ಅಲ್ಲಿದೆ ನೋಡಿ ಪಾಚಿ ಇದೆ, ಅದು ಕಾಣುತ್ತಾ ಆಗ್ತಾ ಇದೆ ಹಸಿರಾಗಿ. ಆ ಪಾಚಿ ಕಟ್ಟುತ್ತೆ. ಆ ಪಾಚಿ ಕಟ್ಟಿದರೆ ಅಲ್ಲಿ ಹೋಗಿ ನಿಂತ್ಕೊಳ್ಳೋದು, ಓಡಾಡೋದು ಕಷ್ಟ ಆಗುತ್ತೆ. ಅತ್ಯಂತ ಭಾಳ ಜಾಗರೂಕತೆಯಿಂದ ಇರಬೇಕು. ಸ್ನೇಹಿತರೆ, ನೀವು ಈ ಕೆರೆಗೆ ಬರ್ಬೇಕಂದ್ರೆ ಎರಡು ಕಡೆಯಿಂದಲೂ ಬರ್ಬೋದು. ಗುಡ್ಡಕೋಟೆ ರಸ್ತೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಮುಖಾಂತರ ಪಲಗಡಿಗೆ ಹಾಕಲ್ಲಿ ಬರ್ಬೋದು. ಒಮ್ಮೆ ಭೇಟಿ ಕೊಡಿ, ಆದರೆ ಅತ್ಯಂತ ಜಾಗರೂಕತೆಯಿಂದ ಇರಬೇಕು.